ಹೊಟ್ಟೆ ಬೊಜ್ಜು ಕರಗಿಸ್ಬೇಕು ಅಂತ ಸಣ್ಣ ಇರೋರ್ಗೂ ಚಿಂತೆ ಇರುತ್ತೆ, ದಪ್ಪ ಇರೋರ್ಗೂ ಚಿಂತೆ ಇರುತ್ತೆ. ಬಟ್ ನಿಮಗೆಲ್ಲ ಗೊತ್ತು, spot reduction is a myth ಅಂತ. ಹೊಟ್ಟೆ ಬೊಜ್ಜು ಕರಗಿಸೋದಕ್ಕೆ ಈ ಐದು ಟಿಪ್ಸ್ಗಳನ್ನ ಫಾಲೋ ಮಾಡಿ. ಡೆಫಿನೆಟ್ಲಿ ನಿಮಗೆ ಗ್ರ್ಯಾಜುವಲ್ ಆಗಿ ವೀಕ್ಲಿ ಒನ್ ಒನ್ ಸೆಂಟಿಮೀಟರ್ ಆದರೂ ಬಾಡಿ ಸುತ್ತಳತೆ ಕಡಿಮೆ ಆಗುತ್ತೆ. ಮೊದಲನೇ ಟಿಪ್ ಬಂದು, ನೀವು ಬಿಗಿನರ್ಸ್ ಆಗಿದ್ರೆ ಒಂದು ಫಿಸಿಕಲ್ ಆಕ್ಟಿವಿಟಿ ಅಂತ ಸ್ಟಾರ್ಟ್ ಮಾಡಬೇಕು. ಅದು ನೀವು ಏನೂ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ಅಟ್ಲೀಸ್ಟ್ ವಾಕಿಂಗ್ ಆಗಲಿ, ಯೋಗ ಆಗಲಿ, ಅಥವಾ ಸ್ವಿಮ್ಮಿಂಗ್ ಆಗಲಿ, ಅಥವಾ ವೆಯ್ಟ್ ಟ್ರೈನಿಂಗ್ ಆಗಲಿ, ಸ್ಟ್ರೆಂತ್ ಟ್ರೈನಿಂಗ್ ಆಗಲಿ ಮಾಡಿಕೊಂಡು ಹಂತ ಹಂತವಾಗಿ ಅಟ್ಲೀಸ್ಟ್ ನೀವು ದಿನಕ್ಕೆ ಒನ್ ಅವರ್ ವ್ಯಾಯಾಮ ಮಾಡೋ ಥರ ಆದರೂ ಸ್ಟಾರ್ಟ್ ಮಾಡಬೇಕು. ಬರೇ ನಾನು ಹೊಟ್ಟೆಗೆ ಎಕ್ಸಸೈಸ್ ಮಾಡಿದ್ರೆ ಮಾತ್ರ ನನ್ನ ಹೊಟ್ಟೆ ಕರಗುತ್ತೆ ಅಂತ ಅಂದ್ಕೊಂಡಿದ್ರೆ ಅದು ಮೂಢನಂಬಿಕೆ. ಪೂರ್ತಿ ದೇಹನ ಬಳಸಿ ಮಾಡುವಂತಹ ವ್ಯಾಯಾಮಗಳನ್ನ ಮಾಡಬೇಕು, ಮೊದಲನೇ ರೂಲ್ಸ್. ಎರಡನೇ ರೂಲ್ಸ್ ಬಂದು, ನಿಮ್ಮ ಡಯಟ್ನಲ್ಲಿ ನಿಮ್ಮ ಬಾಡಿಗೆ at least minimum requirement one K ಜಿಗೆ ಒನ್ ಗ್ರಾಮ್ಸ್ ಆಫ್ ಪ್ರೋಟೀನ್ ಆದರೂ ನಿಮ್ಮ ಆಹಾರದಿಂದ ಬರಬೇಕು. ಪ್ರೋಟೀನ್ ಇಂಟೇಕ್ ಸರಿ ಇಲ್ಲ ಅಂದರೆ ನಿಮ್ಮ ದೇಹದಲ್ಲಿ ಮಸಲ್ ಲಾಸ್ ಕೂಡ ಆಗ್ಬೋದು. ಇನ್ನು ಮೂರನೇ ರಿಕ್ವೈರ್ಮೆಂಟ್ ಬಂದು, ನಿಮ್ಮ ಪೂರ್ತಿ ದಿನದಲ್ಲಿ ನೀವು ತಿನ್ನುವಂತಹ ಆಹಾರದಲ್ಲಿ ಒಂದಿಷ್ಟು ಕ್ಯಾಲೋರಿ ಡೆಫಿಸಿಟ್ ಕ್ರಿಯೇಟ್ ಆಗಬೇಕು. ಅದು ಅಪ್ರಾಕ್ಸಿಮೇಟ್ಲಿ ನಿಮ್ಮ total calorie intake, for example ಎರಡು ಸಾವಿರ ಕ್ಯಾಲರಿ ರಿಕ್ವೈರ್ಮೆಂಟ್ ಇದೆ ಅಂದರೆ ಅದರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ರೆ ಸಾವಿರದ ಆರುನೂರು ಕ್ಯಾಲರೀಸ್ ಆಗುತ್ತೆ. ಈ ಥರ ಉದಾಹರಣೆ, ನಿಮ್ಮ ದೇಹಕ್ಕೆ ಎಷ್ಟೆಷ್ಟು ಕ್ಯಾಲರೀಸ್ ಬೇಕು ಅಂತ ನೀವು ವೆಬ್ಸೈಟಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಸ್ಟ್ರೆಸ್ ಕಡಿಮೆ ಮಾಡ್ಕೋಬೇಕು, ವಾಟರ್ ಇಂಟೇಕ್ ಚೆನ್ನಾಗಿ ತಗೋಬೇಕು, ನಿದ್ದೆ ಚೆನ್ನಾಗಿ ಮಾಡಬೇಕು ಏಳು ಎಂಟು ಅವರ್. ಇದೆಲ್ಲ ಮಾಡಿದ್ರೆ ಫ್ಯಾಟ್ ಕರಗುತ್ತೆ. ಸೊ ಇದ್ರ ಬಗ್ಗೆ ಇನ್ನೂ ಡೀಟೇಲ್ಡಾಗಿ ತಿಳ್ಕೊಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಲವಾರು ಡೀಟೇಲ್ಡ್ ವಿಡಿಯೋಗಳಿದೆ, ನೋಡಿ ಸ್ವಲ್ಪ ಎಜುಕೇಟ್ ಮಾಡಿಕೊಂಡು ಮಾಡಿ.